ನಮ್ಮ ಹೆಸರು ವಾಸೇಗೌಡರು ಅಂತ, ಮೂಕ್ನಳ್ಳಿ ಈ ಗ್ರಾಮಸ್ಥರು ಎಲ್ಲ ಇದ್ದೀವಿ. ಉದಾಹರಣೆ ಇಲ್ಲಿ ಏನು ಅಂತಂದರೆ, ಇದು ಈಗ ನೂರಾರು ವರ್ಷದಿಂದ ದೇವಸ್ಥಾನ ಇದ್ದಿದ್ದು ನಿಜ. ಅದು ಕಲ್ಗುಡಿ ಹಂಗಿತ್ತು. ಈಗ ಒಂದು 4 ವರ್ಷದಿಂದ ಈಚೆ ಇದು ಅಭಿವೃದ್ಧಿ ಮಾಡೋ ಒಂದು 70 ಲಕ್ಷ 80 ಲಕ್ಷ ಖರ್ಚು ಮಾಡಿ ಎಲ್ಲರೂ ಸೇರಿ ಕಟ್ಟಿದ್ದು ನಿಜ. ಈಗ ಏನಾಗದೆ ಅಂದರೆ, ಇದು ಕಳ್ತನ ಆಗಿ ಇವತ್ತು ಎಲ್ಲ ಪೊಲೀಸ್ನವರೆಲ್ಲ ಬಂದಾರೆ ಅವರೆಲ್ಲ.
ಯಜಮಾನರು ನಾವು ಇತಿಹಾಸ ಇರೋಂಥ ದೇವಸ್ಥಾನ, ಅದು ಪ್ರತಿ ಶುಕ್ರವಾರ ಪೂಜೆ ನಡೀತಾ ಇರ್ತದೆ. ಹಿಂದೆ ಹಳೆ ದೇವಸ್ಥಾನ ಇತ್ತು. ಆ ದೇವಸ್ಥಾನನ ತೆರವುಗೊಳಿಸಿ ಹೊಸದಾಗಿ 40, 60, 70 ಲಕ್ಷ ಖರ್ಚು ಮಾಡಿ ದೇವಸ್ಥಾನ ಕಟ್ಟಿಸ್ತು. ಕಟ್ಟಿಸಿದ ಮೇಲೆ ಪೂಜೆ ನಡ್ಕೊಂಡು ಇದುವರೆಗೂ ಪೂಜೆ ನಡ್ಕೊಂಡು ಬರ್ತಾಯಿತ್ತು. ಈಗ ಹಬ್ಬದ ದಿವಸ, ದೀಪಾವಳಿ ಗೌರಿ ಹಬ್ಬದ ದಿವಸ ಪೂಜೆ ಪುರಸ್ಕಾರ ಎಲ್ಲನೂ ಮಾಡಿ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಹೋಗಿದ್ರು.
ಇಲ್ಲಿ ನಮ್ಮ ಗ್ರಾಮದಲ್ಲಿ ಎರಡು ದೇವಸ್ಥಾನ ನಿರ್ಮಾಣ ಮಾಡಿದ್ದು, 4 ವರ್ಷದಿಂದ ಪೂಜೆ ಮಾಡಿಕೊಂಡು ಬರ್ತಾಯಿದ್ದು. ಹೊಸದಾಗಿ ನಿರ್ಮಾಣ ಮಾಡಿ ಒಂದು 79 ಲಕ್ಷ ಖರ್ಚು ಮಾಡಿ ನಿರ್ಮಾಣ ಮಾಡಿದ್ದು. ಆ ದೇವಸ್ಥಾನ ಅಂದಿನಿಂದ ಏನೂ ಇಲ್ಲಿ ಇತ್ತಿಲ್ಲ ಇದುವರೆಗೂ. ನಾವು ವಾರ ಪೂಜೆ ಮಾಡಿಕೊಂಡು ಹೋಗ್ತಾ ಇದ್ದು. ಇಲ್ಲಿ ಸ್ವಲ್ಪ ಚಿನ್ನ ಮತ್ತು ಉಂಡಿ ಎಲ್ಲ ಇತ್ತು.